ಸರ್ಪದೋಷ ಯಾರಿಗೆ ಬರುತ್ತದೆ ಮತ್ತು ಏಕೆ ಬರುತ್ತದೆ, ಇದಕ್ಕೆ ಪರಿಹಾರ ಏನು ಮತ್ತು ಸರ್ಪದೋಷದಿಂದ ಉಂಟಾಗುವಂತಹ ಪರಿಣಾಮಗಳೇನು, ಸಂಪೂರ್ಣ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. Adrusta Dhare ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ನಲ್ಲಿ ವಿಡಿಯೋನ ನೋಡ್ತಾ ಇದ್ದರೆ ನಮ್ಮ ಪೇಜನ್ನು ಫಾಲೋ ಮಾಡಿ. ಸರ್ಪದೋಷಕ್ಕೆ ನಿವಾರಣೆ ಹೇಗೆ ಮಾಡಬೇಕು ಅಂತ ತಿಳಿಸುವ ಮೊದಲು, ನಿಮಗೇನಾದರೂ ಇಂತಹ ಸಮಸ್ಯೆಗಳು, ಜಾತಕದಲ್ಲಿ ಯಾವುದೇ ದೋಷಗಳಿದ್ದರೂ ಶಾಶ್ವತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ. ಉಚಿತ ಭವಿಷ್ಯ, ಖಚಿತ ಪರಿಹಾರ ಇವರಿಂದ ಶತಸಿದ್ಧವಾಗಿ ಸಾಧ್ಯವಾಗುತ್ತದೆ. ಇನ್ನು ಸರ್ಪದೋಷ, ಸಾವಿಲ್ಲದ ಮನೆಯಿಲ್ಲ ಎನ್ನುವ ಮಾತಿನಂತೆ ಕಷ್ಟವಿಲ್ಲದ ವ್ಯಕ್ತಿ ಇಲ್ಲ. ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ಬಗೆಯ ಕಷ್ಟ ದುಃಖ ಇದ್ದೇ ಇರುತ್ತದೆ. ಮನುಷ್ಯನಿಗೆ ಜೀವನವೇ ಒಂದು ಕಷ್ಟ ಅಂತಲೇ ಹೇಳಬಹುದು. ಹಿಂದೂ ಸಂಪ್ರದಾಯದಲ್ಲಿ ಹಾವನ್ನು ಹೊಡೆಯುವುದು, ಹಿಂಸೆ ಪಡುವುದು ಅಥವಾ ಸಾಯಿಸುವುದು ಇಂತಹ ಕೃತ್ಯ ಎಸಗಿದರೆ ಅದು ಪಾಪ ಹಾಗೂ ಶಾಪವಾಗಿ ಪರಿಣಮಿಸುತ್ತದೆ. ಈ ಸರ್ಪವನ್ನು ಸಾಯಿಸಿದರೆ ಅದರ ಸಂಸ್ಕಾರ ಮಾಡಲೇಬೇಕು, ಇಲ್ಲವಾದರೆ ಸರ್ಪದೋಷಕ್ಕೆ ಒಳಗಾಗಬೇಕಾಗುತ್ತದೆ. ಈ ಸರ್ಪದೋಷದಿಂದ ಉಂಟಾಗುವ ಸಮಸ್ಯೆಗಳೇನು ಅಂತ ನೋಡುವುದಾದರೆ, ಮೊದಲನೇದಾಗಿ ಒಬ್ಬ ವ್ಯಕ್ತಿ ಸರ್ಪದೋಷಕ್ಕೆ ಒಳಗಾಗಿದ್ದರೆ ಅನೇಕ ಸಮಸ್ಯೆಗಳನ್ನು ಅನುಭವಿಸಬೇಕಾಗುತ್ತದೆ. ದೈಹಿಕವಾಗಿ ಹಾಗೂ ಮಾನಸಿಕವಾಗಿ ನ್ಯೂನತೆಯನ್ನು ಹೊಂದಿರುವ ಮಕ್ಕಳನ್ನು, ಲೈಂಗಿಕ ಸಮಸ್ಯೆಗಳು, ವಿವಾಹಗಳ ವೈಫಲ್ಯ, ಗರ್ಭಪಾತ, ನಿಧಾನಗತಿ ಬುದ್ಧಿ ಬೆಳವಣಿಗೆ, ಪದೇ ಪದೇ ದುಸ್ವಪ್ನಗಳು ಕಾಣುವುದು, ಕ್ಯಾನ್ಸರ್, ಕಿಡ್ನಿ ಕಲ್ಲು, ಹೀಗೆ ಅನೇಕವಾದ ದೈಹಿಕ ಅನಾರೋಗ್ಯ ಸಮಸ್ಯೆಗಳು ಕಾಣಿಸಿಕೊಳ್ಳುತ್ತದೆ. ಲೈಂಗಿಕವಾಗಿ ಹರಡುವ ರೋಗಗಳು, ಸಹೋದರರೊಂದಿಗೆ ಪೈಪೋಟಿ, ತಂದೆ ಮರಣಕ್ಕೆ ಕಾಯುತ್ತಿರುವ ಮಕ್ಕಳು ಹಣಕ್ಕಾಗಿ ಆಪ್ತರನ್ನು ಕೊಲ್ಲುವುದು, ಹೀಗೆ ಅನೇಕ ತೊಂದರೆ ಹಾಗೂ ಹೀನ ಕೃತ್ಯಗಳು ನಮ್ಮಿಂದ ನಡೆಯುತ್ತದೆ. ಸರ್ಪದೋಷದ ಪರಿಣಾಮ ಬೀರಲು ರಾಹು ಮತ್ತು ಕೇತು ಸಹಕಾರ ನೀಡುತ್ತದೆ ಎಂದು ಜ್ಯೋತಿಷ್ಯಶಾಸ್ತ್ರ ಕಂಪ್ಲೀಟಾಗಿ ಹೇಳುತ್ತದೆ. ಇಂತಹ ಸರ್ಪದೋಷಗಳು ಬಂದಾಗ ಯಾವ ರೀತಿ ಪರಿಹಾರ ಮಾಡಿಕೊಳ್ಬೇಕು? ರಾಹು ಅಥವಾ ಕೇತು ಲಗ್ನಾಧಿಪತಿ ಎರಡನೇ, ಐದನೇ, ಏಳನೇ ಅಥವಾ ಎಂಟನೇ ಮನೆಯಲ್ಲಿದ್ದರೆ ಅದನ್ನು ಸಾಮಾನ್ಯವಾಗಿ ಸರ್ಪದೋಷ ಎಂದು ಕರೆಯುತ್ತಾರೆ. ಲಗ್ನದಲ್ಲಿ ಕೇತುವಿದ್ದರೆ ಅದನ್ನು ಮಾಂಗಲ್ಯ ಸರ್ಪದೋಷ ಎಂದು ಕರೆಯುತ್ತಾರೆ. ಆಗ ಮದುವೆ ವಿಳಂಬವಾಗುತ್ತದೆ. ಕೇತು ಎರಡನೇ ಮನೆಯಲ್ಲಿದ್ದರೆ ಆಯುರ್ಭವ ಎಂದು ಕರೆಯುತ್ತಾರೆ. ಆಗ ವ್ಯಕ್ತಿಯು ದೀರ್ಘ ಆಯುಷ್ಯ ಸಮಸ್ಯೆಯನ್ನು ಹೊಂದಿದ್ದಾನೆ ಎಂದು ಅರಿಯಬಹುದು. ಕೇತು ಹನ್ನೊಂದನೇ ಮನೆಯಲ್ಲಿದ್ದರೆ ಅದನ್ನು ಪುತ್ರಭವ ಎಂದು ಕರೆಯುತ್ತಾರೆ. ಆಗ ವ್ಯಕ್ತಿಗೆ ತುರ್ತು ಸ್ಥಿತಿ ಸಂಬಂಧಿತ ಸಮಸ್ಯೆಗಳು ಸೃಷ್ಟಿಯಾಗುತ್ತದೆ. ಇದಕ್ಕೆ ಪರಿಹಾರ ಏನು ಮಾಡಬೇಕು? ನಾಗಪಂಚಮಿ ವ್ರತವನ್ನು ಮಾಡುವುದರಿಂದ ಮಕ್ಕಳಿಲ್ಲದ ದಂಪತಿಗಳಿಗೆ ಮಕ್ಕಳು ಪಡೆಯಬಹುದು ಎಂದು ನಂಬಿಕೆ ಇದೆ. ಸರ್ಪಯಾಗ ಕತೆ ಓದುವುದರಿಂದಲೂ ದೋಷ ಮುಕ್ತವಾಗಬಹುದು. ಅಲ್ಲದೆ ಸರ್ಪದೋಷಕ್ಕೆ ಸೂಕ್ತ ರೀತಿಯ ದೋಷ ಮುಕ್ತ ಕೆಲಸಗಳನ್ನು ಮಾಡಬೇಕು.